Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಅತ್ಯಂತ ಸರಳವಾಗಿ ವ್ಯಕ್ತಿ ವಿಶೇಷ ಅನ್ನೋ ಕಾರ್ಯಕ್ರಮದಲ್ಲಿ ನಾನು ಸಾಕಷ್ಟು ಸರಣಿ ಸರಣಿಯಾಗಿ ಮಾಡ್ತಾ ಬರ್ತಾ ಇದ್ದೇನೆ. ಇವತ್ತಿನ ವ್ಯಕ್ತಿ ವಿಶೇಷ ಕಾರ್ಯಕ್ರಮದಲ್ಲಿ ಮೈಸೂರಿನ ಹೆಸರಾಂತ ವಿದ್ವಾಂಸರಾದ ವಿ. ನಂಜುಂಡಸ್ವಾಮಿ ಅವರಿದ್ದಾರೆ. ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಶ್ರೀಹರಿ ಅವರೇ.
ವೀಣಾ ಪಂಡಿತರು, ವೀಣಾ ವೈಣಿಕ ಶಿಖಾಮಣಿಗಳು, ನಿಮಗೆ ಸ್ವಾಗತ. ಅಂದ ಹಾಗೆ ಮೈಸೂರಿನಲ್ಲಿ ನಾವು ಹುಟ್ಟಿ ಬೆಳೆದಿದ್ದೇ ಒಂದು ರೀತಿಯ ನಮ್ಮ ದೈವಿ ಭಾವದಿಂದ ಹೇಳೋದಾದ್ರೆ ಒಂದು ಸಂಕಲ್ಪನೆ ಸರಿ, ಒಂದು ಅದೃಷ್ಟ ಪಡೆದಿದ್ವಿ ಏನೋ. ನಾನಂತೂ ಮೈಸೂರು ಕಡೆಯ ಮಹಾರಾಜ ಅಂತ ಜಯಚಾಮರಾಜೇಂದ್ರ ಒಡೆಯರ್ನ ನಾನಂತೂ ಕಣ್ತುಂಬ ನೋಡ್ಲಿಲ್ಲ. ಅವರ ಭಾವಚಿತ್ರ ನೋಡಿ ಒಂದು ರೀತಿ ಕಣ್ಮುಂದೆ ತಂದುಕೊಂಡಿರ್ತದೆ. ನೀವಂತೂ ಖಂಡಿತ ನೋಡಿರ್ತೀರಿ ಅಂತ ನನ್ನ ಭಾವನೆ.
ನಿಜ ನೋಡಿ.
ಅವ್ರ ಬಗ್ಗೆ ಪುಸ್ತಕಗಳು ಬರ್ತಿದ್ದೇನೆ, ಸಾಕಷ್ಟು ಅವರ ಮಾಡಿದಂತಹ ಸಂಗೀತದ ಕೃಷಿಗಳನ್ನೆಲ್ಲ ಆಧರಿಸಿ ನೀವು ನಿಮ್ಮ ಶಿಷ್ಯರಾದಂತಹ ಸುಕನ್ಯಾ ಪ್ರಭಾಕರ್ ಮೇಡಮ್ ಅವರು ಸಾಕಷ್ಟು ಈ ಒಂದು ಹಾದಿಯಾಗಿ ಒಂದು ಮಹಾರಾಜರನ್ನೇ ಕಣ್ಮುಂದೆ ತರಿಸ್ತಾ ಒಂದು ಉಂಟು. ಅವರ ಬಗ್ಗೆ ಕೂಲಂಕುಷವಾಗಿ ಅಂತ ಸಂಕ್ಷಿಪ್ತವಾಗಿ ಹೇಳಕ್ ಮುನ್ನ ನಿಮ್ಮ ಪರಿಚಯ ನಮಗೊಂದು ಸೂಕ್ಷ್ಮವಾಗಿ ಆಗ್ಲಿ ಅಂತ ನಾನು ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ. Athmavalokana ಬಹಳ ಹೆಸರೇ ತುಂಬ ಚೆನ್ನಾಗಿದೆ. ನಾವೆಲ್ಲರೂ ಕೂಡ ಇದು ಆತ್ಮ ಅನ್ನೋದ್ರ ಬಗ್ಗೆನೇ ಜಯಚಾಮರಾಜೇಂದ್ರ ಒಡೆಯರ್ ಪುಸ್ತಕ ಬರೆದಿದ್ದಾರೆ. ಅದರಿಂದ ಪ್ರತಿಯೊಬ್ಬರಿಗೂ ಅಂತರಾತ್ಮ, ಜೀವಾತ್ಮ, ಪರಮಾತ್ಮ ಅಂತ ಈ ಥರ ನಾವು ದ್ವೈತ ಭಾವನೆ, ವಿಶಿಷ್ಟ ಅದ್ವೈತ ಭಾವನೆ, ಅದ್ವೈತ ಭಾವನೆ ಇರುತ್ತೆ. ಸೊ ಒಟ್ಟಿನಲ್ಲಿ ಪ್ರತಿಯೊಬ್ಬರಲ್ಲೂ ಅದನ್ನ ನಮ್ಮ ವಿಶೇಷವಾಗಿ ನಾನು ನನ್ನ ಸಣ್ಣ ಪರಿಚಯ ಮಾಡ್ತೀನಿ. ಅವ್ರ ಪರಿಚಯ ಅಂತ ಹೇಳಿರೋದ್ರಿಂದ ಪ್ರಶ್ನೆಗೆ ಉತ್ತರ ಹೇಳಬೇಕು. ನಾನೀಗ 82ನೇ ವರ್ಷದಲ್ಲಿ ನಾನು ನನ್ನ ಆರಾಧ್ಯ ದೇವಿ ಲಲಿತಾ ಮಹಾತ್ರಿಪುರ ಸುಂದರಿ ಕೃಪಾ ಕಟಾಕ್ಷದಿಂದ ಈ ಕಾರ್ಯವನ್ನು ನಾನು ಮೊದಲು ವೃತ್ತಿಯಾಗಿ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಲ್ಲಿದ್ದೆ. ಈಗ 25 ವರ್ಷದಲ್ಲಿ VRS ತೊಗೊಂಡು 33 ವರ್ಷ ಆಗಿ, ಮೊದಲಿಂದ ಚಿಕ್ಕಂದಿದ್ದು 8ನೇ ವರ್ಷದಲ್ಲಿ ನನ್ನ ಸೋದರ ಮಾವ ಮತ್ತು ಗಾನಕಲಾಭೂಷಣ ಎಂ ಚಲುವರಾಯ ಸ್ವಾಮಿಯವರು ಗುರುಗಳಾದರು, ವೀಣಾ ಗುರುಗಳಾದರು. ವೀಣಾ ವೆಂಕಟಗಿರಿಯಪ್ಪನವರ ಒಂದು ಹೇರಾರ್ಕಿಯಿಂದ ಬಂದಿರತಕ್ಕಂಥವನು ನಾನು. ಅದನ್ನು ವೃತ್ತಿಯಾಗಿ ಮಾಡ್ಕೊಂಡೆ, ಪ್ರವೃತ್ತಿಯಾಗಿ ಮಾಡಿಕೊಂಡೆ, ಹೊಟ್ಟೆಪಾಡಿಗೆ ಬ್ಯಾಂಕಿಗೆ ಸೇರಿಕೊಂಡೆ. ನಂತರ ಏನಾಗೋಯ್ತು, ಹೀಗೆ ಲಲಿತಾ ಸಹಸ್ರನಾಮ, ಲಲಿತಾ ತ್ರಿಶತಿ, ದೇವಿ ಖಡ್ಗಮಾಲ, ಕನಕಧಾರ, ಮಂತ್ರಮಾಲಿಕಾ ಪುಷ್ಪ, ಶಿವಮಾನಸ ಪೂಜೆ, ಸೌಂದರ್ಯ ಲಹರಿ, ಶಿವಾನಂದ ಲಹರಿ, ಗಣಪತಿ ಅಥರ್ವಶೀರ್ಷ, ಶ್ಯಾಮಲಾ ದಂಡಕ, ಲಕ್ಷ್ಮೀ ಸಹಸ್ರನಾಮ, ಹೀಗೆ ವಿಷ್ಣು ಸಹಸ್ರನಾಮ, ಇವುಗಳ ಬಗ್ಗೆ ಎಲ್ಲ ವ್ಯಾಖ್ಯಾನ ಮಾಡಿಕೊಂಡು ನನ್ನ ಯೂಟ್ಯೂಬ್ ವಿ ನಂಜುಂಡಸ್ವಾಮಿ ಅಂತ ನೀವು ಹಾಕ್ಬಿಟ್ರೆ ಸಾಕು. ಅಲ್ಲಿ ಇದುವರೆಗೂ ಆ್ಯಸ್ ಆನ್ ಟುಡೇ 4097 ವಿಡಿಯೋಸ್ ಆಗಿದೆ. 795 ಸಬ್ಜೆಕ್ಟ್ನ ಡೀಲ್ ಮಾಡಿದ್ದೀನಿ. ಅದನ್ನು ಪ್ಲೇ ಲಿಸ್ಟಲ್ಲಿ ಅಬ್ರಿಡ್ಜ್ ಮಾಡಿದ್ದೀನಿ. ಅಲ್ಲಿ ಯಾಕಂದ್ರೆ ತುಂಬಾನು ಆಗುತ್ತೆ, ನೋಡೋದಕ್ಕೆ ಬಲು ಕಷ್ಟವಾಗೋದ್ರಿಂದ ಪಾಪ ಯಾಕಂದ್ರೆ ನೋಡೋರು ಯಾವಾಗ ಬೇಕಾದ್ರೂ ಫ್ರೀ ಚಾನಲ್ಲು. ಸುಮಾರು 2015ರಿಂದ ಈ ಚಾನಲ್ ನಡ್ಕೊಂಡು ಬರ್ತಾ ಇದೆ. ಒಳ್ಳೆ ನನಗೆ ಸುಮಾರು 3400 ಸಬ್ಸ್ಕ್ರೈಬರ್ಸ್ ಇದ್ದಾರೆ. 1,2,50,000 ವೀಕ್ಷಕರು ನೋಡಿದ್ದಾರೆ. ಸೊ ಇದರಲ್ಲಿ ಒಂದು ವಿಶೇಷವಾಗಿ ನಾನು ಮಾಡಿರ್ತಕ್ಕಂಥದ್ದು ಅಂದರೆ, ಆಕಾಶವಾಣಿನಲ್ಲಿ ನಾನು ಮೊದಲಿಂದ ಚಿಂತನೆಗಳು ಮಾಡಿದ್ದೀನಿ. 185 ಅದು ಪುಸ್ತಕಗಳಾಗಿದೆ. ಆಮೇಲೆ ಅಮೆಝಾನ್ ಸ್ಕಾಲರ್ ನಾನು. ಅಮೆಝಾನ್ ವಿ ನಂಜುಂಡಸ್ವಾಮಿ ಅಂತ ಈಗ ಗೂಗಲ್ಗೆ ಹೋಗ್ಬಿಟ್ಟು ನೀವು ಯೂಟ್ಯೂಬಲ್ಲಿ ವಿ ನಂಜುಂಡಸ್ವಾಮಿ ಅಂತ ಹಾಕಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫ್ರೀ, ಅದು ನೋಡ್ಕೋಬೋದು. ಅಮೆಜಾನ್ನಲ್ಲಿ ನಂದು 27 ಈ ಪುಸ್ತಕ ಮತ್ತು 7 ಪೇಪರ್ ಬ್ಯಾಕ್ ಪುಸ್ತಕ ಸಿಗುತ್ತೆ, both in English and Kannada. ಈಗ ನೀವು ವಿಶೇಷವಾಗಿ ನೀವು ಕೇಳ್ತಾ ಇರೋದು ಜಯಚಾಮರಾಜೇಂದ್ರ ಒಡೆಯರ್ ಬಗ್ಗೆ ಅಲ್ವಾ? ಯಾಕಂದ್ರೆ ಅದ್ರ ಬಗ್ಗೆ ಮಾತ್ರ ನಾನು ಕಾನ್ಸಂಟ್ರೇಟ್ ಮಾಡ್ತೇನೆ ಈ ಇದರಲ್ಲಿ. ಏನು ನಿಮಗೆ ಏನು ಗೊತ್ತಿದೆ ಜಯಚಾಮರಾಜೇಂದ್ರ ಒಡೆಯರ್ ಬಗ್ಗೆ?
ಸಾಮಾನ್ಯವಾಗಿ ಸಂಗೀತದಲ್ಲಿ ಹಾಡೋ ಪ್ರತಿಯೊಂದು, ನಾನು ವೋಕಲ್ ಹೇಳ್ತಾ ಇದ್ದೀನಿ, ಹಾಡುಗಾರಿಕೆ ಅಂತ ತಗೊಂಡ್ರೆ ಇಲ್ಲ ಮುತ್ತುಸ್ವಾಮಿ ದೀಕ್ಷಿತ್ ಕೃತಿ ಇರುತ್ತೆ, ಇಲ್ಲ ತ್ಯಾಗರಾಜರ ಕೃತಿ ಇರುತ್ತೆ, ದಾಸರ ಸಾಹಿತ್ಯ ಅಂತೂ ಎಲ್ಲೋ ಮಧ್ಯೆ ಕೊನೆಯಲ್ಲೇ
ಕರೆಕ್ಟ್, ಟುಕುಡ ತರ ಮಾಡ್ಕೊಂಡ್ಬಿಡ್ತಾರೆ,
ಸೇರಿಸ್ಕೊಂಡು ಹಾಡುವ ಒಂದು ಪರಂಪರೆ ಇದೆ. ನಮಗೆ ವಿದ್ಯಾಭೂಷಣ ಅವರಿಂದ ದಾಸ ಸಾಹಿತ್ಯದ ಒಂದು ಉತ್ತುಂಗ, ಆ ದಾಸ ಸಾಹಿತ್ಯದಲ್ಲಿ ಇರುವಂತಹ ಒಂದು ಪ್ರತಿಯೊಂದು ವಿದ್ವಾಂಸರನ್ನು ಬಿಟ್ಟು ಕಡೆ ಕಡೆ ಮನುಜನಿಗೂ ಅರ್ಥ ಆಗುವಂತಹ ಸಾಹಿತ್ಯವನ್ನ ಮುಟ್ಟಿಸಿದ್ದು ಅಂತಂದ್ರೆ ಅದು ವಿದ್ಯಾಭೂಷಣ ಅವರೇ ಅದಕ್ಕೆ ಸರಿಸಾಟಿ.
ಖಂಡಿತ ನೋಡಿ, ಅಲ್ಲಿದ್ದಾರೆ
ಅನಂತರದಲ್ಲಿ ತ್ಯಾಗರಾಜರ ಕೃತಿಗಳನ್ನ ಹಾಡೋರು ತುಂಬಾ ಇದ್ದಾರೆ, ಅಥವಾ ಮುತ್ತುಸ್ವಾಮಿ ದೀಕ್ಷಿತ್ ಕೃತಿ ಇರ್ಬೋದು. ಆದ್ರೆ ನಮ್ಮ ಮೈಸೂರಿನಲ್ಲಿ ನಮ್ಮ ಮೈಸೂರಿಗರಾದಂತ ಜಯಚಾಮರಾಜ ಅವರೇ ರಚನೆ ಮಾಡಿದಂತಹ ಆ ಒಂದು ಕೃತಿಗಳು ಏನಿದೆ, ಸಂಸ್ಕೃತದ ಕೃತಿಗಳು, ನೀವು ಮತ್ತೆ ನಿಮ್ಮ ಶಿಷ್ಯರಾದಂತಹ ಪ್ರಭಾಕರ್, ಸುಕನ್ಯಾ ಪ್ರಭಾಕರ್ ಮೇಡಮ್ ಅವರ ಒಂದು ಗಾಯನ ಕಚೇರಿ ನಮಗೆ ಕೇಳುವ ಭಾಗ್ಯ ಲಭಿಸಿದ್ದು. ಅವರನ್ನು ಕೂಡ ನಾನು ಸಂದರ್ಶನ ಮಾಡುವ ಒಂದು ಆತುರದಲ್ಲಿದ್ದೇನೆ.
ಮಾಡಿ ಮಾಡಿ.
ನನಗೆ ಸಾಕಷ್ಟು ಮಹಾರಾಜರ ಪರಿಚಯ ಮೈಸೂರಿನಲ್ಲಿ ಅದು ಸಾಮಾನ್ಯ ಹಾಡೋದೇ ಇಲ್ಲ. ಬೆರಳೆಣಿಕೆ ಅವರು ಮತ್ತೆ ನಂದಕುಮಾರ್, ರಾ ನಂದಕುಮಾರ್ ಅವರು ಹಾಡ್ತಾರೆ, ನೀವು ಹಾಡ್ತೀರಿ, ಎಲ್ಲ ಹಾಡುವ ಸಾಮರ್ಥ್ಯ ಎಲ್ಲರಿಗೂ ಇದೆ. ಬಟ್ ವಿಶೇಷವಾಗಿ ಇವರ ಕೃತಿನೇ ತಗೊಂಡು ಹಾಡೋದ್ರಲ್ಲಿ ಒಂದು ಸಂತೋಷ ನಮಗೆ. ಹಾಗಾಗಿ ಹೌದು, ಅವರ ಜಯಚಾಮರಾಜ ಕೃತಿಗಳು ಯಾರೇ ಹಾಡಲಿ, ಅವರ ರಚನೆ ಮಾಡಿರುವಂತಹ ಸಂಸ್ಕೃತದ ಹಾಡು ಕೇಳ್ತಾ ಇದ್ರೆ ಎಲ್ಲೋ ಒಂದು ಮನಸ್ಸು ತುಂಬಾ ಚಂಚಲವಾಗಿದ್ದಂತ ಮನಸ್ಸು ಎಲ್ಲ ಒಗ್ಗೂಡಿ ಒಂದು ಕೇಂದ್ರ ಬಿಂದುವಿನಲ್ಲಿ ಬಂದು ಮನಸ್ಸಿಗಂತೂ ತುಂಬಾ ಹಿತ ಕೊಡುತ್ತೆ. ಹಾಗಾಗಿ ನನಗೆ ಮಹಾರಾಜರ ತುಂಬಾ ಆಸಕ್ತಿ. ಅದರಲ್ಲೂ ಸಂಗೀತದ ಇದ್ರಲ್ಲಿ ಬಂದ್ರೆ ಅವ್ರ ಕೃತಿ ನಂಗೆ ತುಂಬಾ ಇಷ್ಟ.
ಬಹಳ ನೀವು ಹೇಳಿದ್ದು ಬಹಳ ವಿಶೇಷವಾಗಿ ಇದೆ. ಅಂದರೆ ನೋಡಿ, ಎಂಥ Athmavalokana ಅನ್ನೋದಕ್ಕೆ ತಕ್ಕಾಗಿ ನೀವು ನಿಮ್ಮ ವಿಚಾರದಲ್ಲಿ Athmavalokana ಮಾಡಿಕೊಂಡು ಇಂಥ ಒಂದು ಸಂಸ್ಕೃತಿ ಬೆಳೆಸ್ಕೊಂಡಿರೋದು ಬಹಳ ವಿಶೇಷ ನನಗೆ. ಅದಕ್ಕೆ ನಾನು ನಿಮ್ಮ ಸಂದರ್ಶನಕ್ಕೆ ನಾನು ಪಾಪ ಅದು ಜಯಚಾಮರಾಜೇಂದ್ರ ಒಡೆಯರ್ ಬಗ್ಗೆ ನನಗೆ ವಿಶೇಷವಾಗಿ ಬಿಡಿ 21 ರಚನೆಗಳನ್ನು ಪ್ರಮೋದಾದೇವಿಯವರೇ ನಮ್ಮ ಅವರ ಶತಮಾನೋತ್ಸವ ಸಂದರ್ಭದಲ್ಲಿ ಆಕಾಶವಾಣಿ ಮೂಲಕ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯವರ ಪ್ರತಿಷ್ಠಾನದ ಮೂಲಕ 21 ಮಾಡಿಕೊಡಿ ಅಂತ ಹೇಳಿದ್ರು. ಸರಿ, ಅದು ಬಹಳ ವಿಶೇಷವಾಗಿ ಅಲ್ಲಿದೆ. ಇದಲ್ಲದೆ ನನ್ನ ಚಾನೆಲ್ನಲ್ಲೇ ಆಲ್ the 94 ಕೃತಿಸ್, ಫಸ್ಟ್ 40 ಕೃತಿಸ್ನ, ಯಾಕಂದ್ರೆ ವರ್ಲ್ಡ್ಗೂ ಗೊತ್ತಾಗಲಿ ಪ್ರಪಂಚಕ್ಕೆ ಇಂಗ್ಲೀಷಲ್ಲಿ ಮಾಡ್ತೀನಿ. ನಾನೇ ವೀಣೆ ನುಡಿಸಿ ಹಾಡಿ ನನ್ನದೇ ಆದ ಒಂದು ರೀತಿಯಲ್ಲಿ ಅದರ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಇದಲ್ಲದೆ ಘಟನೆಗಳನ್ನು ಹೇಳಿದ್ದೀನಿ. ಯಾಕೆ ನನ್ನ ಹತ್ರ ನಮ್ಮ ತಂದೆ ವಿಶ್ವೇಶ್ವರಯ್ಯನವರು ಅಂತ, ಅವರು ಅರಮನೆಯಲ್ಲಿ 59 ವರ್ಷ ಪರಪತಿಗಾರರಾಗಿದ್ದರು. ನಾನು ಚಿಕ್ಕ ಹುಡುಗನಿಂದ ಅಲ್ಲಿ ಹೋಗಿ ನನಗೆ ಅದರ ಒಂದು ಅನುಭವ, ಅರಮನೆಯಲ್ಲಿ ಆಗ್ತಕ್ಕಂಥ ವೈಭವಗಳು, ಇದಲ್ಲದೆ ನಾನು ಅದನ್ನೆಲ್ಲ ಬಿಡ್ತೀನಿ ಹಿಸ್ಟಾರಿಕಲ್ ಆಗಿ. ಬಟ್ ವಿಶೇಷವಾಗಿ ನನ್ನನ್ನು ಆಕರ್ಷಿಸಿದ ಒಬ್ಬ as a student of music and also veena player and ಸಾಹಿತ್ಯದ ಕೃಷಿ ಮಾಡಿರೋದ್ರಿಂದ, ಸಂಸ್ಕೃತದ ವಿದ್ಯಾರ್ಥಿ ಆಗಿರೋದ್ರಿಂದ ನಾನು ಅದರ ಬಗ್ಗೆ ಚೆನ್ನಾಗಿ ತಿಳುವಳಿಕೆ ನನಗೆ ಹಿರಿಯರಿಂದೆಲ್ಲ ಬಂತು. ಪಾಟನ್ ಚಂದ್ರಶೇಖರ ಭಟ್ರು, ಚಂದ್ರಶೇಖರ ಭಟ್ರು ಅವ್ರನ್ನು ಅವ್ರ ಬಗ್ಗೆನೂ ಮಾತಾಡಿದ್ದೀನಿ, ಯಾಮನಾಚಾರ್ಯರು. ಆಮೇಲೆ ವಿಶೇಷವಾಗಿ ಸಂಗೀತದ ವಿಚಾರ ಬರ್ತೀನಿ ನಾನು. ಸಂಗೀತದಲ್ಲಿ ನಮ್ಮ ಮೈಸೂರು ವಾಸುದೇವಾಚಾರ್ಯರು ಅವರಿಗೆ ಗುರುಗಳು. ನಂತರ ವೀಣೆ ಇದರಲ್ಲಿ ನಮ್ಮ ವೀಣಾ ವೆಂಕಟಗಿರಿಯಪ್ಪನವರು, ನಮ್ಮ ಪರಂಪರೆ ಶೇಷಣ್ಣವರು, ವೀಣೆ ಶೇಷಣ್ಣವರು, ಹಾಗೆ ಬಂದಂಥ ಒಂದು ಪರಂಪರೆಯಲ್ಲಿ ನಾ ಬಂದು ಅವಾಗ ನನಗೆ ಆಸಕ್ತಿ. ಅದರಲ್ಲಿ ಮುಖ್ಯವಾದ್ದು ಜಯಚಾಮರಾಜೇಂದ್ರ ಒಡೆಯರದ್ದು ಅವರ ಎಲ್ಲದರಲ್ಲೂ ಗುರುಗುಹ ಅಂತ ದೀಕ್ಷಿತರದ್ದು ಬರುತ್ತಲ್ಲ, ತ್ಯಾಗರಾಜರು ಅಂತ ತ್ಯಾಗರಾಜರದ್ದು ಬರುತ್ತೆ, ಪುರಂದರದಾಸರು, ಹಾಗೇನೆ ನಮ್ಮ ಜಯಚಾಮರಾಜೇಂದ್ರ ಒಡೆಯರದಕ್ಕೆ ಶ್ರೀವಿದ್ಯಾ, ಅವರು ಶ್ರೀವಿದ್ಯಾ ಉಪಾಸಕರು.
ಅಂಕಿತ ಶ್ರೀವಿದ್ಯಾ,
ಅದಕ್ಕೆ ಶ್ರೀವಿದ್ಯಾ. ಅದಲ್ಲದೆ ಪರ್ಯಾಯ ಮುದ್ರೆಗಳಿದೆ, ಪರ್ಯಾಯ ಮುದ್ರೆಗಳು ಇದೆ, ಚಿತ್ಪ್ರಭಾನಂದ, ರಾಜಯೋಗೀಂದ್ರ ಅಂತ. ಬಟ್ ಶ್ರೀವಿದ್ಯೆ ಅನ್ನೋದೇ ಬಹಳ ಅವರ ಅಂಕಿತ ಅಂತ ಕರಿತೀವಿ ನಾವು. ಸೊ ಆ ಅಂಕಿತದಲ್ಲಿ ಅವರಲ್ಲಿ ವಿಶೇಷವಾದಂಥ ಇವರದ್ದು ಏನಪ್ಪ ಅಂದರೆ 94 ರಚನೆಗಳು, ಅದರಲ್ಲಿ ಪೂರ್ಣವಾಗಿ ಸಂಸ್ಕೃತದ ರಚನೆಗಳು. ಅಷ್ಟು ಆಲ್ the 94 ಕೃತಿಸ್ ಇದೆಯಲ್ಲ ಸಂಸ್ಕೃತದ ರಚನೆ. ಅಂದರೆ ಅವರಿಗೆ ಸಂಸ್ಕೃತದ ಜ್ಞಾನ ಎಷ್ಟರ ಮಟ್ಟಿಗಿದೆ ಅನ್ನೋದು ಅದರಲ್ಲಿ ಅರ್ಥ ಆಗುತ್ತೆ. ಅವರು ದತ್ತಾತ್ರೇಯ ಅಂತ ಒಂದು ದೊಡ್ಡ ಗ್ರಂಥಕಾರ ಬರೆದಿರ್ತಕ್ಕಂಥವ್ರು. ಅವರಿಗೆ ಕೇವಲ 55 ವರ್ಷ ಬಾಳಿ ಬದುಕಿದ್ರು.
ಕೇವಲ 55. ಬಟ್ ನಾನು ನೋಡೋ ಪರ್ಸ್ಪೆಕ್ಟಿವ್ ಅವ್ರನ್ನ, ಜಯಚಾಮರಾಜೇಂದ್ರ ಒಡೆಯವ್ರನ್ನ ವಿಶೇಷವಾಗಿ ಇದಕ್ಕೋಸ್ಕರವಾಗಿ ನೀವು ಹೇಳಿದಾಗ ಡಾಕ್ಟರ್ ಸುಕನ್ಯಾ ಪ್ರಭಾಕರ್ ಅವರಿಗೆ ಒಂದು 5 ವರ್ಷ ಮನೆಯಲ್ಲೇ ಅವರು ಅದರಲ್ಲೂ ಶ್ರೀವಿದ್ಯಾ ಬಗ್ಗೆ ಹೆಚ್ಚಾಗಿ ತಿಳ್ಕೊಬೇಕು. ಅದು ತಿಳ್ಕೊಳ್ಳದೆ ಇದ್ರೆ ಜಯಚಾಮರಾಜೇಂದ್ರ ಒಡೆಯರ್ ಕೃತಿಗಳೇ ಅಲ್ಲ ಅನ್ಸ್ಬಿಡುತ್ತೆ. ಅದು ಬಹಳ ಸಂಸ್ಕೃತದ ಉತ್ಕೃಷ್ಟ ಗ್ರಂಥವನ್ನು 94 ರಚನೆಗಳಲ್ಲಿ, ಆಮೇಲೆ ಯಾವುದೂ ಕೂಡ 94 ರಚನೆಗಳಲ್ಲಿ ರಾಗ ರಿಪೀಟ್ ಆಗಿಲ್ಲ. ಇದೆಲ್ಲ ಒಂದು ವಿಶೇಷವಾದ್ದು. ಕೇವಲ 2 ವರ್ಷ 4 ತಿಂಗಳಲ್ಲಿ ರಚನೆಗಳನ್ನು ಮಾಡಿದ್ದಾರೆ.
ಗಣಪತಿ ಬಗ್ಗೆ ಸರಸ್ವತಿ ಬಗ್ಗೆ ಮಾಡಿದ್ದಾರೆ.
ನಾವು ಹೇಳ್ತೀನಿ ನೋಡಿ, ಎಂದು ಎತ್ಕೋತಾನೆ ಗಣಪತಿ ಬಗ್ಗೆ, ಶ್ರೀ ಮಹಾಗಣಪತಿ ಅದನ್ನ ಬೇಕಾದಷ್ಟು ಹಾಡಿದ್ದಾರೆ. ಇತ್ತೀಚೆಗೆ ಈಗೊಂದು ಸೇ ಅಬೌಟ್ ಅದೇ ನಾವು ಈಗ ಡಾಕ್ಟ್ರೇಟ್ ಶುರು ಮಾಡಿದಾಗ ಅದುವರೆಗೂ ಅವ್ರದ್ದು ರಚನೆಗಳು ಎಲ್ಲೂ ಸಿಕ್ಕಿರಲಿಲ್ಲ. ಅಲ್ಲಿ ಇಲ್ಲಿ ಇವರು ಎಸ್ ಕೃಷ್ಣಮೂರ್ತಿಗಳು, ಮೈಸೂರು ವಾಸುದೇವಾಚಾರ್ಯ ಮೊಮ್ಮಗ, ಅವ್ರ ಹತ್ರ ಇತ್ತು. ನಾವು ಬೇರೆ ಬೇರೆ ಹ್ಯಾಂಡ್ ರೈಟಿಂಗ್ ಇದ್ದ ಪುಸ್ತಕಗಳನ್ನ ಇದನ್ನೆಲ್ಲ ನಾವು ಕೃತಿನ ಕಲೆಕ್ಟ್ ಮಾಡಿದ್ವು. ಫಸ್ಟ್ 66 ಕೃತಿ ಸಿಕ್ತಷ್ಟೇನೆ. 94, 97 ಅಂತಾರೆ, 108 ಅಂತಾರೆ, ಇನ್ನೂ ಸಿಕ್ಕಿಲ್ಲ. ಬಟ್ ಈಗ ಸಿಕ್ಕಿರೋದು ನಾನು 94 ಕೃತಿಸ್ನಲ್ಲಿ ನೋಡಿ. ಫಸ್ಟು ಇದೆ ನನ್ನ ಇದು 94 ಕೃತಿಸ್ಗಳು ಇಲ್ಲಿದೆ. ಜಯಚಾಮರಾಜ ಮೊದಲು ಮಾಡಿದೆ. ನಂತರ ಏನಾಯಿತು, ನಾರಾಯಣ ಸ್ವಾಮಿಗಳು ಅಂತ ಹೇಳ್ಬಿಟ್ಟು ಹುಜೂರ್ ಸೆಕ್ರೆಟರಿ ಆಗಿದ್ದರು ಜಯಚಾಮರಾಜೇಂದ್ರ ಒಡೆಯರಿಗೆ, IAS officer ಅವರು. ನಾನು ಈ ಪುಸ್ತಕ ಮಾಡೋದಕ್ಕೆ ಮುಂಚೆ ಈ ಬುಕ್ ಇದು ಅಮೆಜಾನ್ನಲ್ಲಿ ಈ ಬುಕ್ ಮಾಡಿದೆ, 5 ಪುಸ್ತಕ ಮಾಡಿದೆ. ಅದಷ್ಟು ಸೇರಿದಾಗ ಹೀಗೆ ಮಾಡಿದೆ ಅಂತ ಹೇಳಿದಾಗ ನನ್ನ ಒಬ್ರು ಈಗಿಲ್ಲ ಅವರು, ಡಾಕ್ಟರ್ ನಾಗರತ್ನ ಅಂತ, ವಿ ನಾಗರತ್ನಮ್ಮ ಅಂತ, ಅವ್ರಿಗೆ ದೂರದ ಸಂಬಂಧ. ನಾರಾಯಣ ಸ್ವಾಮಿಗಳ ಮನೆ ಕರ್ಕೊಂಡು ಹೋದ್ರು. ಅಷ್ಟೊತ್ತಿಗೆ ಈ ಬುಕ್ ಆಗಿತ್ತು ನಂದು. ಜಯಚಾಮರಾಜೇಂದ್ರ ಒಡೆಯರ್ ಬಗ್ಗೆ ವಿಶೇಷವಾಗಿ ಯಾರೂ ಮಾಡಿರಲಿಲ್ಲ, ಇಂಗ್ಲೀಷಲ್ಲಿ ಮಾಡಿದೆ. ಹೀಗಾಗಿದೆ ಅಂತ ಹೇಳಿದಕ್ಕೆ ನಾರಾಯಣ ಸ್ವಾಮಿಗಳು ನೋಡಿ ಹಾಗೆ ಬಿಟ್ಬಿಟ್ರಾಗಲ್ಲ. ಅದಕ್ಕೆ ಮುಂಚೆ ನಾನು ಫೈನ್ ಆರ್ಟ್ಸ್ ಕಾಲೇಜಿನಲ್ಲಿ ಅವ್ರದ್ದೇ ಒಂದು ಟ್ರಸ್ಟಲ್ಲಿ 5-6 ಸಲ ಇದರ ಬಗ್ಗೆ ಮಾತಾಡಿದ್ದೆ. ಅದೆಲ್ಲ ಗಮನ ಇಟ್ಕೊಂಡು ನೀವು ಯಾಕೆ ಒಂದು ಪುಸ್ತಕ ತರಬಾರ್ದು ಪ್ರಿಂಟಲ್ಲಿ? ಇಲ್ಲ, ನಾನು ಈ ಬುಕ್ ಮಾಡಿದ್ದೀನಿ ಅಂದೆ. ಈ ಬುಕ್ ಎಷ್ಟು ಜನಕ್ಕೆ ಗೊತ್ತಾಗುತ್ತೆ, ಪ್ರಿಂಟೆಡ್ ಫಾರಮಲ್ಲಿ ಬರಲಿ ಅಂದರು. ಅದಕ್ಕೆ ನನಗೆ ಪಾಪ ಅವರು ಬೇಕಾದಷ್ಟು ನಾ ಹೇಳೋ ಹಾಗಿಲ್ಲ, ಅವರು ನನಗೆ ರೆಮ್ಯುನರೇಷನ್ ಕೊಟ್ಟು ಪುಸ್ತಕ ತನ್ನಿ ಅಂದರು. ಒಂದೇ ತಿಂಗಳಲ್ಲಿ ಪುಸ್ತಕ ತರೋ ಹಾಗಾಯ್ತು. ಈ ಬುಕ್ ಆಗಿತ್ತಲ್ಲ, ಅದನ್ನು ತೊಗೊಂಬಂದು ನೋಡಿ, ಇದು ಇಂಗ್ಲೀಷ್ ಪುಸ್ತಕ ಇದು. ಇದು ನೋಡಿ ಫುಲ್ಲು ಏನಂತಿದೆ, Royal Composer Shri Jayachamarajendra Wodeyar's complete musical composition with analysis. ಇದು ಇಂಗ್ಲೀಷಲ್ಲಿ, ಇದುವರೆಗೂ ಇನ್ನೆಲ್ಲೂ ಸಿಗೋದಿಲ್ಲ ಇದು. ನನ್ನ ಹತ್ರನೇ ಇನ್ನೇನು 4-5 ಕಾಪಿ ಇದೆ ಅಷ್ಟೇ. ಎಲ್ಲ ಬಂದು ಫಾರಿನ್ ಕಡೆಯಿಂದ ಬೇಕಾದಷ್ಟು ಅದು ಇದಾಯಿತು. ಆಮೇಲೆ ಇಷ್ಟು ಬರೀ ಇಂಗ್ಲೀಷಲ್ಲಿ ಮಾಡಿಬಿಟ್ರೆ ಹೇಗೆ ಅಂತ ಭಾಳ ಜನ ನನಗೆ, ನಾವು ಕನ್ನಡದವರಾಗಿ ಕನ್ನಡದಲ್ಲಿ ಯಾಕೆ ಮಾಡಬಾರ್ದು ಅಂದರು. ಸರಿ, ನಾನು ಬೇರೆ ಇನ್ನಷ್ಟು ಸೇರಿಸಿ ಇದನ್ನ ಪ್ರಮೋದ ದೇವಿಯವರು ಬಿಡುಗಡೆ ಮಾಡಿದ್ರು. ಸಂಗೀತ ನೃತ್ಯ ಅಕಾಡೆಮಿ ವತಿಯಿಂದ ಇದು ಬಿಡುಗಡೆ ಆಯ್ತು ಈ ಪುಸ್ತಕ. ಸಂಗೀತ ನೃತ್ಯ ಅಕಾಡೆಮಿ ವತಿಯಿಂದ ಈ ಪುಸ್ತಕ ಇದು ವಿಶೇಷವಾಗಿರುವಂಥ. ಇದಕ್ಕೆ 500 ರೂಪಾಯಿ. ಸುಮ್ಮನೆ ಸಂಭಾವನೆ ತಗೊಳ್ಳದೆ ಇದು ಮಾಡಬೇಡಿ ಪುಸ್ತಕ ಹಾಗೇನೆ ಅಂತ ಹೇಳಿದೆ. ಯಾಕಂದ್ರೆ ವ್ಯಾಲ್ಯೂ, ನೀವು ಬುಕ್ ಕಲೆಕ್ಟರ್ ಅಂತ ನಂಗೆ ಗೊತ್ತಾಯ್ತು. ಸೊ ಇನ್ನು ಇದಾದ ಮೇಲೆ ಒಂದು 2022ನಲ್ಲಿ ನನಗೆ 22ನಲ್ಲಿ JSS ಸಂಗೀತ ಸಭೆಯಿಂದ ಸಂಗೀತ ವಿದ್ಯಾನಿಧಿ ಅಂತ ನಾನೇ ಚೇರ್ಪರ್ಸನ್ನು, ಆ 27ನೇ ಸಂಗೀತ ಸಮ್ಮೇಳನ ಅಧ್ಯಕ್ಷನನ್ನಾಗಿ ಮಾಡಿದ್ರು. ಅಲ್ಲಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು JSS ಅವರ ಒಂದು ಆಶೀರ್ವಾದದಿಂದ 5 ದಿವಸ ನಾನು ಸಮ್ಮೇಳನಕ್ಕೆ ಅಲ್ಲಿ ಡಾಕ್ಟರ್ ಮಂಜುನಾಥ್, ಮೈಸೂರು ಎಂ ನಾಗರಾಜ್ ಇವರೆಲ್ಲ ನಮ್ಮನ್ನು ಕಂಡ್ರೆ ಬಹಳ ವಿಶೇಷವಾದ ಗೌರವ ಪ್ರೀತಿ ಇಟ್ಕೊಂಡಿರ್ತಕ್ಕಂಥವ್ರು. ಸೊ ಅವರು ನನ್ನ ಸಮ್ಮೇಳನ ಅಧ್ಯಕ್ಷ ಮಾಡಿದಾಗ ಅದಾದಮೇಲೆ ಅವರು ಹೇಳಿದ್ರು, ಕನ್ನಡದಲ್ಲಿ ಯಾಕೆ ಸರ್ ತರಬಾರ್ದು ಅಂತ. ಸರಿ, ಕೂತ್ಕೊಂಡು ಒಂದು 6 ತಿಂಗಳು ಸತತವಾಗಿ ಇದಿತ್ತಲ್ಲ ಕನ್ನಡ ತರ್ಜುಮೆ ಮಾಡಿ ಶ್ರೀ ವಿದ್ಯಾ ವಿಶಾರದ ವಾಗ್ಗೇಯ ವೈಭವ ಅಂತ ಆವಾಗಲೇ ಆಕಾಶವಾಣಿಯಲ್ಲಿ ಇದೇ ಹೆಸರಿನಲ್ಲಿ ಮಾಡಿ ಅಂತ ಹೇಳಿದ್ರು. 21 ಅವರ ಸೆಂಟನರಿ ಇಯರ್ ಆಗ 2000 ಇದು 2019ರಲ್ಲಿ ಅವ್ರದ್ದು. ಸೊ ಅದಾದ ಆಗ ಈ ಪುಸ್ತಕ ಶ್ರೀ ವಿದ್ಯಾ ವಿಶಾರದ ಜಯಚಾಮರಾಜ. ಸೊ ಈ ಮೂರು ಕೂಡ ಹಿಡ್ಕೊಳ್ಳಿ. ಸೊ ಇದು ಫಸ್ಟು, ಸೆಕೆಂಡು, ತರ್ಡು ಎಲ್ಲವೂ ಕೂಡ 94 ರಚನೆಗಳಿಗೆ ನಾನು ಟ್ರಾನ್ಸ್ಲಿಟ್ರೇಷನ್ ಮಾಡಿ ಅದರ ರಾಗಗಳು, ಅದರ ವಿಶೇಷತೆ, ಘಟನೆಗಳು ಯಾವ್ಯಾವಾಗ ಮಾಡಿದ್ರು, ಯಾವ ಸಂದರ್ಭದಲ್ಲಿ ಆ ಕೃತಿ ಹೊರಹೊಮ್ತು.
ಆಮೇಲೆ ಇನ್ನೊಂದು ನಾನು ಮಹಾರಾಜನ ಇಷ್ಟಪಡೋದಕ್ಕೆ ಇನ್ನೊಂದು ಕಾರಣ ಏನಂತಂದ್ರೆ, ನಮಗೆ ಸಾಮಾನ್ಯವಾಗಿ ಗೊತ್ತಿರೋದಿಲ್ಲ ಏನಂತಂದ್ರೆ, ಹಿಂದೆ ಎಲ್ಲ ನಮ್ಮ ವೇದಗಳೆಲ್ಲ ಬಾಯಿಂದ ಕಿವಿಗೆ, ಬಾಯಿಂದ ಕಿವಿಗೆ ಈ ತರ ಶ್ರುತಿ ಮುಖೇನ ಬಂದಂಥದ್ದು.
ಹೇಳಿ ಈಗ.
ಅದಕ್ಕೆ ದಾಖಲಾಗದ ಪುಸ್ತಕ ಯಾವುದು ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಜಯಚಾಮರಾಜ ಒಡೆಯರವರೇ ಅವರೇ ಎಲ್ಲ ವಿದ್ವಾಂಸರನ್ನು ಕರೆದು ಒಂದು ಪುಸ್ತಕ ಮಾಡ್ಬೇಕು ಅಂತ ಹೇಳಿ ಋಗ್ವೇದ ಯಜುರ್ವೇದದ ಪುಸ್ತಕ ಅವ್ರ ಕಾಲದಲ್ಲಿ ಬಂದಂಥದ್ದು ಒಂದು ವಿಶೇಷ.
ಹೌದು. ಹೌದು, ಅದೆಲ್ಲ ಓರಿಯೆಂಟಲ್ ಲೈಬ್ರರಿ ಕೊಟ್ಬಿಟ್ರು.
ನೋಡಿ, ಅವಾಗೆಲ್ಲ
ಒಂದು ಎತ್ತಿನ ಗಾಡಿ ತಗೊಂಡೋಗಿದ್ದಂತ ಅಷ್ಟು ಪುಸ್ತಕ ಅದು, ಎಷ್ಟು ದಪ್ಪ ಋಗ್ವೇದ ಪುಸ್ತಕ.
ಈ ತಂತ್ರಜ್ಞಾನ ಇಷ್ಟೊಂದು ಮುಂದುವರೆದಿಲ್ಲ ಪಾಪ. ಅವಾಗೆಲ್ಲ ಮೊಳೆಗಳನ್ನ ಇಟ್ಕೊಂಡು ಎಷ್ಟು
ಹೌದು. ನಂದೇ ಪುಸ್ತಕಗಳಿಗೆ ಒಂದು 86 ಪುಸ್ತಕ ಇದೆ. ಆಗ ನಾನು ಬರೀ ಕನ್ನಡಕ ಜಾಸ್ತಿ ಬಂದಿದ್ದು ಪ್ರೂಫ್ ನೋಡೋಕೆ, ಇದಕ್ಕೆ ಪ್ರೂಫ್ ನೋಡಿ ನೋಡಿ ನೋಡಿ. ಯಾಕಂದ್ರೆ ಅವಾಗೆಲ್ಲ ಕಂಪೋಸ್ ಮಾಡ್ತಾ ಇದ್ರು. ಅಯ್ಯೋ, ಇದಕ್ಕೆ ಇಟ್ಕೊಂಡು ಮಳೆ ಜೋಡಿಸಿ ಪುಸ್ತಕಗಳು.
ಅದೇ ಅವ್ರ ತಂತ್ರಜ್ಞಾನ ಇಷ್ಟು ಮುಂದುವರ್ಲಿಲ್ಲ ಅಷ್ಟ ಸಂದರ್ಭದಲ್ಲಿ.
ಈಗ ಇದನ್ನು ಕೊಟ್ಬಿಟ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ 10 ನಿಮಿಷದಲ್ಲಿ ಪುಸ್ತಕ ಬಂದ್ಬಿಟ್ಟು ಹೋಗುತ್ತೆ.
ನೋಡಿ ಅದು.
ಒಂದು ಮಹಾರಾಜರ ಬಗ್ಗೆ ಒಂದು ಕುತೂಹಲದ ಪ್ರಶ್ನೆ ಕೇಳ್ತೀನಿ.
ಕೇಳಿ ಕೇಳಿ.
ಈಗ ಮಹಾರಾಜರು ಅಂತಂದ್ರೆ ಆಡಳಿತಾತ್ಮಕವಾಗಿ ಸಮಸ್ಯೆಗಳು ಬಿಡಿಸೋದೇ ಅವ್ರು ತುಂಬಾ ದಿನನಿತ್ಯದ 24 ಗಂಟೆಗಳ ಸಾಲಲ್ಲ. ಅಂತದ್ರಲ್ಲಿ ಅವ್ರು ಈ ತರ ಎಲ್ಲ ಅಭ್ಯಾಸ ಮಾಡಿ ಅವರೇ ಸ್ವತಃ ಪಿಯಾನೋ ನುಡಿಸ್ತಿದ್ರು, ಅವರೇ ಸ್ವತಃ ಇಷ್ಟೆಲ್ಲ ಕಲೆಯ ಬಗ್ಗೆ ಒಲವಿದ್ರು, ಸಂಗೀತದ ಬಗ್ಗೆ ಇಷ್ಟು ಮಾಡ್ಬೇಕಂತ ತಾಳ್ಮೆ ಬೇಕು, ಅವ್ರ ವಿಚಾರಗಳು ಹೇಗ್ ಮಾಡಿರ್ಬೋದು ಅನ್ನೋದೊಂದು ಕುತೂಹಲ.
ಅಲ್ಲ, ಇದು ನೀವು ಹೇಳಿದಾಗ ಸುಮಾರು ಜನ ಈ ಪ್ರಶ್ನೆ.